ಒಂದು ದಟ್ಟವಾದ ಕಾಡಿನಲ್ಲಿ ತುಂಬಾ ಶಕ್ತಿಶಾಲಿಯಾದ ಸಿಂಹ ಜೀವನವನ್ನು ಮಾಡ್ತಾ ಇತ್ತು. ಆ ಸಿಂಹ ಅಪಾಯದಲ್ಲಿರುವ ಪ್ರಾಣಿಗಳ ಜೊತೆಗೆ ನಿಂತು ಆ ಕಾಡನ್ನೇ ಆಳ್ವಿಕೆ ಮಾಡುವಂತಹ ಸಿಂಹರಾಜನಾಗಿ ಬದಲಾಯಿತು. ಹೀಗೆ ಸಿಂಹ ಎಂದಿನಂತೆ ಅಪಾಯದಲ್ಲಿರುವ ಒಂದು ಜಿಂಕೆಯನ್ನು ಕಾಪಾಡುವುದಕ್ಕೋಸ್ಕರ ತನ್ನ ಸ್ನೇಹಿತನಾದ ಹುಲಿಯನ್ನು ಕರ್ಕೊಂಡು ಕಾಡೆಲ್ಲ ಸುತ್ತಾಡಿ ತುಂಬಾ ಸಮಯದ ನಂತರ ಗುಹೆಗೆ ಬಂತು. ಆಗ ರಾಣಿ ಸಿಂಹರಾಜ ಮತ್ತು ಹುಲಿಯನ್ನು ನಿಲ್ಲಿಸಿ ಹೀಗೆ ಕೇಳಿತು, ಜೇನು ತೆಗಿತೀನಿ ಅಂತ ಹೋಗಿ ಇವಾಗ ಬರ್ತಾ ಇದ್ದೀರಾ? ಅದು ಬಂದು ರಾಣಿ, ಹೋಗುವಾಗ ದಾರಿಯಲ್ಲಿ ಏನಾಯ್ತು ಅಂತ ಗೊತ್ತಾ ನಿನಗೆ? ನನಗೆ ನಿಮ್ಮ ಕಾಡಿನ ವಿಚಾರ ಎಲ್ಲ ಬೇಕಾಗಿಲ್ಲ, ನನಗೆ ನೀವು ಸಿಂಬಾನೇ ಮುಖ್ಯ. ಹಾಗಾದ್ರೆ ನನ್ ಬಗ್ಗೆ ಏನು ಯೋಚನೆ ಮಾಡೋದಿಲ್ವಾ ತಂಗಿ? ನೀವು ನಮ್ ಮಧ್ಯ ಬರ್ಬೇಡಿ ಅಣ್ಣ. ಸರಿಯಮ್ಮ ತಂಗಿ, ಸರಿ ಸರಿ. ನಿಮಿಗೋಸ್ಕರ ಸಿಂಬ ಕಾದು ಕಾದು ಖಾಲಿ ಹೊಟ್ಟೆಯಲ್ಲಿ ಹಾಗೆ ಮಲಗಿದಾನೆ, ಅದು ನಿಮ್ಗೆ ಗೊತ್ತಾ? ಅಯ್ಯಯ್ಯೋ, ಹಾಗೇನಾ? ಸಿಂಬಾ, ಅಪ್ಪ ಬಂದಾಯ್ತು ಕಣೋ. ನಾನಿವನಿಗೆ ಹೇಳಿದೆ ಕಣಮ್ಮ, ಅಲ್ಲಿ ಸಿಂಬ ಕಾಯ್ತಾ ಇರ್ತಾನೆ ಅಂತ. ಆದ್ರೆ ಇವನೇ ಕರುನ ಕಾಪಾಡ್ಬೇಕು ಅಂತ ನನ್ನ ಕೂಡ ಜೊತೆನೆ ಕರ್ಕೊಂಡೋಗ್ಬಿಟ್ಟ. ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ಅಣ್ಣ? ನಿನ್ನ ಹೆಂಡ್ತಿ ಬಸ್ರಿಯಾಗಿ ತಾನೇ ಇದ್ದಾಳೆ. ಎರಡು ಜೀವವನ್ನು ಗುಹೆಯೊಳಗೆ ಬಿಟ್ಬಿಟ್ಟು ನಿನ್ನ ಸ್ನೇಹಿತನ ಜೊತೆ ಸುತ್ತೋದೇ ಮುಖ್ಯನಾ? ಹೀಗೆ ಸಿಂಹರಾಣಿ ಸಿಂಹರಾಜ ಮತ್ತು ಹುಲಿಯನ್ನು ಬೈತಾ ಇರುವಾಗ ಸಿಂಬ ನಿದ್ರೆಯಿಂದ ಎದ್ದು ಗುಹೆಯಿಂದ ಹೊರಗೆ ಬಂದ. ಅಪ್ಪ ಬಂದ್ಬಿಟ್ಟಿಯಾ? ನನ್ಗೋಸ್ಕರ ಜೇನನ್ನು ತಗೋಬಂದಿದೀಯಾ? ತಗೋಬಂದಿದ್ದೀನಿ, ತಗೋ ಸಿಂಬಾ. I ಅಪ್ಪ, ಸೂಪರಪ್ಪ, ಬನ್ನಿ ಗುಹೆಯೊಳಗೆ ಹೋಗೋಣ. ಮಾವ ನೀವು ಕೂಡ ಬನ್ನಿ. ಹೀಗೆ ಸಿಂಬ ಅವರನ್ನು ಗುಹೆಯೊಳಗೆ ಕರ್ಕೊಂಡು ಹೋದ. ಆಗ ತಾಯಿ ಹೀಗೆ ಹೇಳಿದ್ರು, ಲೇ ಸಿಂಬಾ ನಿಲ್ರೋ, ನಾನ್ ಕಿರ್ಚ್ತಾ ಇದ್ದೀನಿ, ಯಾರೂ ನನ್ ಮಾತಿಗೆ ಬೆಲೆನೇ ಕೊಡ್ತಾ ಇಲ್ಲ. ಹಾಗೆ ಹೇಳಿ ಸಿಂಹರಾಣಿ ಕೂಡ ಗುಹೆಯೊಳಗೆ ಹೋಯಿತು. ಹೀಗೆ ಸಿಂಹರಾಜನ ಕುಟುಂಬ ಸಿಂಬ ಬಂದ್ಮೇಲೆ ತುಂಬಾ ಸಂತೋಷವಾಗಿ ಇತ್ತು. ಹೀಗೆ ದಿನಗಳು ಕಳೆದಂತೆ ಸಿಂಹರಾಜನಿಗೆ ಕಾಡಿನ ಮೇಲೆ, ಕಾಡಿನ ಪ್ರಾಣಿಗಳ ಮೇಲೆ ತುಂಬಾನೇ ಪ್ರೀತಿ ಬಂತು. ಯಾವಾಗಲೂ ಅಪಾಯದಲ್ಲಿ ಸಿಲುಕಿಕೊಳ್ಳುವ ಮಕ್ಕಳು ಮತ್ತು ಅವರ ಹೆತ್ತವರನ್ನು ಕಾಪಾಡುವುದೇ ಅದರ ಕೆಲಸವಾಗಿ ಇಟ್ಟುಕೊಂಡಿತ್ತು. ಒಂದು ದಿನ ಸಿಂಬ ಅದರ ತಂದೆ ಜೊತೆ ಹೀಗೆ ಕೇಳಿತು, ಅಪ್ಪ, ನೀನ್ ಯಾಕಪ್ಪ ಮರಿ ಪ್ರಾಣಿಗಳನ್ನು ಅವರ ಹೆತ್ತವರನ್ನು ಇಷ್ಟು ಚೆನ್ನಾಗಿ ನೋಡ್ಕೋತೀಯಾ? ಅವರು ಮಾತ್ರ ಇಲ್ಲದಿದ್ರೆ ಮುಂದಿನ ಪೀಳಿಗೆ ಇರೋದಿಲ್ಲ, ಕಾಡಲ್ಲಿ ಯಾವ ಪ್ರಾಣಿಗಳೂ ಇರೋದಿಲ್ಲ. ಹಾಗಾದ್ರೆ ನಿಮ್ಮ ಸಮಯದ ನಂತರ ನಾನು ಕೂಡ ಈ ಕಾಡಿನ ಏಳಿಗೆಗಾಗಿ ಶ್ರಮ ಪಡ್ತೀನಪ್ಪ. ಹಾಗಾದರೆ ಅದಕ್ಕೆ ಇನ್ನಷ್ಟು ಬಲ ಬೇಕಾಗುತ್ತೆ ಸಿಂಬಾ. ನನಗೆ ಆ ಬಲ ಯಾವಾಗ ಬರ್ತದಪ್ಪ? ನೀನು ದೊಡ್ಡವನಾದ ಬಳಿಕ. ನಾನು ಯಾವಾಗಪ್ಪ ದೊಡ್ಡವನಾಗೋದು? ನನಗೆ ವಯಸ್ಸಾದ ನಂತರ. ಹಾಗಾದ್ರೆ ನಿಮಗೆ ಯಾವಾಗಪ್ಪ ವಯಸ್ಸಾಗೋದು?
ಅದೆಲ್ಲ ನೀನು ಬೆಳೀತಾ ಬೆಳೀತಾ ನಿನಗೆ ಅರ್ಥ ಆಗುತ್ತೆ. ಇವಾಗ ಬಾ, ನಾವು ಮನೆಗೆ ಹೋಗೋಣ, ಇಲ್ಲದಿದ್ರೆ ನಿಮ್ಮ ತಾಯಿ ನಮ್ನ ಬೈತಾಳೆ. ಹೀಗೆ ಸಿಂಹರಾಜ ಮತ್ತು ಸಿಂಬ ಮಾತಾಡ್ಕೊಂಡು ನಿಧಾನವಾಗಿ ಅವರ ಗುಹೆ ಬಳಿ ಹೋಗುವಾಗ ಹೆಣ್ಣು ಹುಲಿ ಅವರ ಗುಹೆ ಹತ್ರ ವೇಗವಾಗಿ ಬಂದು, ರಾಜ ರಾಜ, ಆ ತೋಳ ಗುಂಪು ಮತ್ತೆ ಪುನಃ ಬಂದು ನಮ್ಮ ಮಕ್ಕಳನ್ನೆಲ್ಲ ತಿಂತಾ ಇದೆ. ಹೀಗೆ ಆ ಹೆಣ್ಣು ಹುಲಿ ಹೇಳಿದ ತಕ್ಷಣ ಸಿಂಹರಾಜ ವೇಗವಾಗಿ ಅಲ್ಲಿಂದ ಓಡಿತು. ಆಗ ಸಿಂಹದ ಗುಹೆಯ ಹಿಂದೆ ದೊಡ್ಡ ಬೆಟ್ಟದ ಮೇಲೆಯಿಂದ ಸಿಂಹರಾಜನ ಗಾಢ ಸ್ನೇಹಿತನಾದ ಹುಲಿ ದೊಡ್ಡ ಬಂಡೆಕಲ್ಲನ್ನು ಕೆಳಗೆ ತಳ್ಳಿಬಿಟ್ಟಿತು. ಆ ದೊಡ್ಡ ಕಲ್ಲು ಸಿಂಹದ ಮೇಲೆ ಬಿದ್ದು ಸಿಂಹನಿಗೆ ದೊಡ್ಡ ಗಾಯ ಆಗಿ ಜೀವಕ್ಕೆ ಹೋರಾಡ್ತಿತ್ತು. ಆಗ ಹುಲಿ ಕೆಳಗೆ ಇಳಿದು ಬಂದು, ನನ್ನ ಏನ್ ಮಾಡ್ಬೇಕು ಅಂತ ಹೇಳ್ತೀಯ ಗೆಳೆಯ? ಈ ಕಾಡಿಗೆ ರಾಜನಾಗ್ಬೇಕು ಅಂತ ನನಗೂ ಕೂಡ ಆಸೆ ಬಂತು. ಅದರಿಂದ ನನ್ನ ಹೆಂಡ್ತಿನ ಕಳ್ಸಿ ನಿನ್ ಜೊತೆ ಒಂದು ಸುಳ್ಳು ಹೇಳಕ್ ಕೇಳ್ದೆ. ಏನ್ ಮಾಡಿದ್ರು ನಿನ್ ಜೊತೆ ಹೋರಾಡುವಷ್ಟು ನನಗೆ ಬಲ ಇಲ್ವಲ್ಲ, ಅದ್ರಿಂದನೇ ಈ ರೀತಿ ಕಲ್ಲಾಕಿ ನಿನ್ನ ನಾನು ಕೊಂದ್ಬಿಟ್ಟೆ. ಇವಾಗ ಇನ್ನೊಂದು ವಿಚಾರ ಏನು ಗೊತ್ತಾ? ನಿನ್ನ ಮಗನಾದ ಸಿಂಬನ ಕೂಡ ನಾನು ಕೊಲ್ತೀನಿ. ಯಾಕಂದ್ರೆ ನೀನ್ ಹೋದ್ಮೇಲೆ ಈ ಕಾಡಿನ ರಾಜ ಆಗುವ ಅವಕಾಶ ಅವನಿಗೆ ತಾನೇ ಇರುತ್ತೆ, ಅದಕ್ಕೇನೆ. ಲೇ ನಂಬಿಕೆ ದ್ರೋಹಿ ನಿನ್ನ. ಹಾಗೆ ಹೇಳಿ ಸಿಂಹ ತನ್ನ ಜೀವವನ್ನು ಬಿಟ್ಟಿತು. ಹೀಗೆ ಹುಲಿ ಸಿಂಹವನ್ನು ಸಾಯಿಸ್ತಾ ಇರುವುದನ್ನು ದೂರದಲ್ಲಿ ಹುಲ್ಲನ್ನು ಮೇಯ್ತಾ ಇದ್ದ ಹಸುವೊಂದು ನೋಡಿತು. ಹೇಗಾದ್ರೂ ಈ ವಿಚಾರವನ್ನು ಸಿಂಹರಾಣಿ ಜೊತೆ ಹೇಳಿ ಸಿಂಹವನ್ನು ಕಾಪಾಡ್ಬೇಕು ಅಂತ ಹುಲಿಯಲ್ಲಿ ಹೋಗುವುದಕ್ಕೆ ಮುಂಚೆನೆ ಹಸು ಗುಹೆಯ ಬಳಿ ಹೋಗಿ ನಡೆದ ವಿಚಾರವನ್ನು ಸಿಂಹರಾಣಿ ಜೊತೆ ಹೇಳಿತು. ಏನಸು ಹೇಳ್ತಾ ಇದ್ದೀಯಾ? ಆ ಹುಲಿ ನನ್ನ ಗಂಡನನ್ನು ಕೊಂದ್ಬಿಡ್ತಾ? ಹಾಗೆ ಹೇಳಿ ಹೆಣ್ಣು ಸಿಂಹ ಅಳ್ತಾನೇ ಇತ್ತು. ಆಗ ಸಿಂಹ, ಅಮ್ಮ, ನಾನು ಆ ಹುಲಿನ ಬಿಡದಿಲ್ಲ, ಇವಾಗ್ಲೇ ಹೋಗಿ ಒಂದ್ ಕೈ ನೋಡೇ ಬಿಡ್ತೀನಿ. ಇಲ್ಲ ಸಿಂಬ, ಆ ಹುಲಿಯ ಜೊತೆ ಹೋರಾಟ ಮಾಡ್ಲಿಕ್ಕೆ ನಿನಗೆ ಅಷ್ಟೊಂದು ಶಕ್ತಿ ಇಲ್ಲ. ನಾನು ಹೇಳೋದ್ನ ಕೇಳು, ಇವಾಗ್ಲೇ ಈ ಹಸು ಜೊತೆ ಹೋಗಿ ಎಲ್ಲಾದ್ರೂ ಯಾರಿಗೇ ಗೊತ್ತಿಲ್ಲದೆ ಜೀವನ ಮಾಡಕ್ಕೆ ನೋಡು. ಇಲ್ಲ ಅಂದ್ರೆ ನೀನಿಲ್ಲೇ ಇದ್ರೆ ಆ ಹುಲಿ ಬಂದು ನಿನ್ನನ್ನು ಕೊಂದ್ಬಿಡುತ್ತೆ. ಹಾಗೆ ಹೇಳಿ ಸಿಂಹರಾಣಿ ಸಿಂಬನನ್ನು ತಬ್ಬಿಕೊಂಡು ಅಳುತ್ತಾ ಆ ಹಸುವಿನ ಜೊತೆಗೆ ಆ ಸಿಂಬವನ್ನು ಅಲ್ಲಿಂದ ಕಳಿಸಿಕೊಟ್ಟಿತು. ಸ್ವಲ್ಪ ಸಮಯದ ನಂತರ ಸಿಂಬವನ್ನು ಕೊಲ್ಲಿಕ್ಕೆ ಅಂತ ಹುಲಿ ಅದರ ಗುಂಪನ್ನು ಸೇರಿಸಿಕೊಂಡು ಬಂದು ಸಿಂಹರಾಣಿ ಜೊತೆ ಕೇಳಿತು, ಏನು ಸಿಂಹರಾಣಿ, ನಿನ್ ಮಗ ಸಿಂಬ ಎಲ್ಲಿ? ಅವನು ಇಲ್ಲಿ ಇಲ್ಲ, ಅವನು ಎಲ್ಲಿದ್ದಾನೆ ಅಂತ ನಾನು ಹೇಳೋದೇ ಇಲ್ಲ. ಹಾಗೆ ಸಿಂಹರಾಣಿ ಕೋಪದಿಂದ ಹೇಳಿದಾಗ ಈ ಗುಂಪಲ್ಲಿದ್ದ ಹುಲಿ ಸಿಂಹರಾಣಿಯನ್ನು ನೋಡಿ ಹೀಗೆ ಹೇಳಿತು, ಏನೇ ನಮ್ಮ ಯಜಮಾನನ ಮಾತಿಗೆ ಎದುರುತ್ರ ಮಾತಾಡ್ತೀಯಾ? ಹಾಗೆ ಹೇಳಿ ಸಿಂಹರಾಣಿಯ ಜೊತೆ ಜಗಳ ಮಾಡ್ಲಿಕ್ಕೆ ಅಂತ ಹೋಯಿತು. ಆವಾಗ ಹುಲಿ, ನಿಲ್ಲು ನಿಲ್ಲು, ಅಷ್ಟರಲ್ಲಿ ಅವಳನ್ನ ಕೊಂದ್ರೆ ಹೇಗೆ? ಇವಳು ಜೀವಂತವಾಗಿ ಇದ್ರೆ ತಾನೇ ಇವಳನ್ನ ನೋಡಕ್ಕೋಸ್ಕರ ಆ ಸಿಂಬ ಬರ್ತಾನೆ. ಅದುವರೆಗೆ ಇವಳು ಎಲ್ಲೂ ಹೋಗ್ಬಾರ್ದು, ಇವಳನ್ನ ಒಂದು ಗೂಡಲ್ಲಿ ಕೂಡಾಕಿ ಹಾಗೆ ಅಂತ ಹೇಳಿತು ಹುಲಿ. ಅದರಿಂದ ಆ ಹುಲಿ ಗುಂಪು ಸಿಂಹರಾಣಿಯನ್ನು ಒಂದು ಗೂಡಿಗೆ ಹಾಕಿ ಊಟ ಮಾಡಲು ಅನ್ನ ನೀರು ಕೊಡದೆ ಹಿಂಸೆಯನ್ನು ಮಾಡ್ತಾ ಇದ್ರು. ಈಗ ಹುಲಿಯನ್ನು ಪ್ರಶ್ನೆ ಕೇಳಲು ಆ ಕಾಡಿನಲ್ಲಿ ಯಾರೂ ಇಲ್ಲದ ಕಾರಣ ಆ ಹುಲಿ ಕಾಡಲ್ಲಿರುವ ಸಣ್ಣ ಸಣ್ಣ ಪ್ರಾಣಿಗಳನ್ನು ಹಿಡಿದು ತನ್ನ ಹುಲಿಗಳ ಗುಂಪಿಗೆ ಊಟವನ್ನು ಕೊಡ್ತಾ ಇತ್ತು. ಇದರಿಂದ ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳು ತುಂಬಾನೇ ಕಷ್ಟಪಟ್ಕೊಂಡಿದ್ವು. ಇದು ಹೀಗೆ ಇರುವಾಗ ಸಿಂಬ ಅದರ ಕಾಡನ್ನು ಬಿಟ್ಟು ತನ್ನ ಅಮ್ಮನನ್ನು ಕೂಡ ಬಿಟ್ಟು ಹಸು ಮತ್ತು ಕರುವಿನ ಜೊತೆಯಲ್ಲಿ ತನ್ನ ಜೀವನವನ್ನು ನಡೆಸ್ತಾ ಇತ್ತು. ಒಂದು ದಿನ ಸಿಂಬನಿಗೆ ನೀರು ದಾಹ ಆಗಿ ಪಕ್ಕದಲ್ಲಿರುವ ಕೊಳದಲ್ಲಿ ಕುಡಿಯಕ್ಕೆ ಹೋದಾಗ ಅಲ್ಲಿ ಒಂದು ಜಿಂಕೆಯ ಕಾಲ್ ಮುರಿದೋಗಿ ನಡಿಯಕ್ಕಾಗದೆ ನಿಂತಿತ್ತು. ಆ ಜಿಂಕೆಗೆ ಸಹಾಯ ಮಾಡಕ್ಕೆ ಅಂತ ಸಿಂಬ ಅದರ ಪಕ್ಕದಲ್ಲಿ ಹೋದಾಗ, ಬೇಡ, ದಯವಿಟ್ಟು ನನ್ನ ಕೊಲ್ಬೇಡ, ನನ್ನ ಮಕ್ಕಳು ಮನೆಯಲ್ಲಿ ನನಗೋಸ್ಕರ ಕಾಯ್ತಾ ಇದ್ದಾರೆ, ನಾನು ಇಲ್ಲದೆ ಅವರಿಂದ ಜೀವನ ಮಾಡಲು ಸಾಧ್ಯವಿಲ್ಲ. ಅಯ್ಯೋ ಭಯಪಡ್ಬೇಡ, ನಾನು ನಿನ್ನ ಕೊಂದು ಬೇಟೆಯಾಡಲು ಬಂದಿಲ್ಲ, ನಿನಗೆ ಸಹಾಯ ಮಾಡ್ಲಿಕ್ಕೆ ಬಂದಿದ್ದೀನಿ. ನಿನಗೆ ಕಾಲಲ್ಲಿ ಹೇಗೆ ಏಟಾಯ್ತು? ಬೆಟ್ಟದ ಮೇಲೆಯಿಂದ ಕೆಳಗೆ ಬಿದ್ಬಿಟ್ಟೆ ನಾನು. ಹಾಗೆ ಜಿಂಕೆ ಹೇಳಿದಾಗ ಸಿಂಬನಿಗೆ ಅವನ ತಂದೆ ತಾಯಿಯ ಬಗ್ಗೆ ನೆನಪು ಬಂತು. ಆಗ ಸಿಂಬ, ಏನಾಯ್ತು ಸಿಂಹ, ಏನ್ ಯೋಚನೆ ಮಾಡ್ತಿದ್ದೀಯಾ? ಏನೂ ಇಲ್ಲ, ನಾನು ನಿನ್ನ ಎತ್ಕೊಂಡೋಗಿ ಯಾರಿಗೆ ಗೊತ್ತಿಲ್ಲದೆ ಒಂದು ಪೊದರೊಳಗೆ ಕೂರಿಸ್ತೀನಿ. ಹಾಗೆ ಮಾಡದಿದ್ರೆ ಬೇರೆ ಪ್ರಾಣಿ ಬಂದು ನಿನ್ನ ಎತ್ಕೊಂಡೋಗ್ಬೋದಲ್ವಾ? ಹಾಗೆ ಹೇಳಿ ಸಿಂಬ ಆ ಜಿಂಕೆಯನ್ನು ತೆಗೆದುಕೊಂಡು ಹೋಗಿ ಒಂದು ಪೊದರಿನ ಮಧ್ಯದಲ್ಲಿ ಬಿಟ್ಟಿತು. ಆಗ ದಿಢೀರಂತ ಆ ಜಿಂಕೆ ಚಿನ್ನದ ಜಿಂಕೆಯಾಗಿ ಬದಲಾಯಿತು. ಸಿಂಬ, ಅಪಾಯದಲ್ಲಿರುವವರನ್ನು ಕಾಪಾಡಬೇಕು ಎನ್ನುವ ನಿನ್ನ ಗುಣ ನನಗೆ ತುಂಬಾನೇ ಇಷ್ಟವಾಯಿತು. ನಾನೇನು ಸಾಧಾರಣವಾದ ಜಿಂಕೆಯಲ್ಲ, ಮಂತ್ರ ಮಾಯ ಗೊತ್ತಿರುವ ಮಹಿಮೆಯಾದ ಜಿಂಕೆ. ನನಗೆ ನಿನ್ನ ಬಗ್ಗೆ ಎಲ್ಲಾನೂ ಗೊತ್ತು, ನಿನಗೆ ನಡೆದ ವಿಚಾರ ಕೂಡ ಗೊತ್ತು. ನನ್ನ ಮಂತ್ರಶಕ್ತಿಯಿಂದ ನಿನ್ನ ಬಲಶಾಲಿಯಾದ ಸಿಂಹವಾಗಿ ನಾನು ಬದಲಾಯಿಸ್ತೀನಿ. ಆಗ ನೀನು ನಿಮ್ಮ ತಂದೆಯನ್ನು ಕೊಂದವರನ್ನು ಸೇಡ್ ತೀರ್ಸ್ಬೋದಲ್ವಾ? ಚಿಕ್ಕ ಸಿಂಹವಾಗಿದ್ದ ಸಿಂಬನನ್ನು ದೊಡ್ಡ ಸಿಂಹವಾಗಿ ಬದಲಾಯಿಸಿತು. ಆಗ ಸಿಂಬ ಹಸು ಜೊತೆ ಹೋಗಿ ನಡೆದ ವಿಚಾರವನ್ನೆಲ್ಲ ಹೇಳಿತು. ತನ್ನ ತಾಯಿಯನ್ನು ಕಾಪಾಡುವುದಕ್ಕೋಸ್ಕರ ಕಾಡಿಗೆ ಓಡಿತು. ಗೂಡಲ್ಲಿರುವ ತನ್ನ ತಾಯಿಯನ್ನು ನೋಡಿ ತುಂಬಾನೇ ಚಿಂತೆ ಮಾಡಿಕೊಂಡು ಕೋಪದಿಂದ ಅಲ್ಲಿರುವ ಹುಲಿಗಳನ್ನು ಕೊಂದು ನಾಶ ಮಾಡಿತು. ಕೊನೆಗೆ ತನ್ನ ತಂದೆಯನ್ನು ನಾಶ ಮಾಡಿದಂತಹ ಹುಲಿಯನ್ನು ಸಿಂಬ ಹೊಡೆದು ಕೊಂದೇ ಬಿಟ್ಟ. ಆ ನಂತರ ಗೂಡಲ್ಲಿದ್ದ ತನ್ನ ತಾಯಿಯನ್ನು ಕಾಪಾಡಿದ. ಆ ನಂತರ ದೊಡ್ಡದಾಗಿದ್ದ ಸಿಂಬ ಚಿಕ್ಕದಾಗಿ ಬದಲಾದ. ಅಂದಿನಿಂದ ಸಿಂಹರಾಣಿ ಮತ್ತು ಸಿಂಬ ಅವರ ಗುಹೆಯಲ್ಲಿ ಜೀವನ ಮಾಡಿಕೊಂಡು ಸಿಂಹರಾಜನ ಆಸೆಯಂತೆ ಯಾವ ಪ್ರಾಣಿಗಳಿಗೂ ಯಾವ ತೊಂದರೆ ಬಾರದ ಹಾಗೆ ಅವರೆಲ್ಲರನ್ನೂ ತುಂಬಾ ಚೆನ್ನಾಗಿ ನೋಡ್ಕೊಂಡು.